ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು ನಿನ್ನ ಜೊತೆ ನಾನಿದ್ದೇನೆ ಕಂದ, ಯಾವುದಕ್ಕಾಗಿಯೂ ಚಿಂತಿಸಬೇಡ, ಭಯಪಡಬೇಡ. ನಿನ್ನ ಜೊತೆ ಸ್ವಯಂ ನಾನೇ ನನ್ನ ಪಯಣವನ್ನ ಶುರು ಮಾಡಿದ್ದೇನೆ ಎಂದ ಮೇಲೆ ಎಲ್ಲವೂ ಶುಭವಾಗುತ್ತದೆ ಕಂದ. ನಿನ್ನ ಮಾರ್ಗದರ್ಶನದ ಸಂಪೂರ್ಣ ಹೊಣೆಯನ್ನ ನಾನು ಭರಿಸಿದ್ದೇನೆ. ನಿನ್ನ ಹಾಗೂ ನಿನ್ನ ಕುಟುಂಬದ ಭಾರವನ್ನ ನಾನು ಹೊತ್ತಿದ್ದೇನೆ ಕಂದ. ಆ ನಂಬಿಕೆ ನಿನ್ನಲ್ಲಿ ದೃಢವಾಗಿರಲಿ, ಅದೇ ವಿಶ್ವಾಸವಾಗಿ ಬದಲಾಗುತ್ತದೆ. ಹಾಗೆ ನಿನ್ನ ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿರಲಿ. ಫಲದ ರೂಪದಲ್ಲಿ ನಾನೇ ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ, ಎಲ್ಲವೂ ಶುಭವಾಗುತ್ತದೆ. ಮಗು, ನಿನ್ನ ಜೀವನ ಒಂದು ವಿಶೇಷ ಉದ್ದೇಶದ ಕಡೆಗೆ ಸಾಗುತ್ತಿದೆ ಕಂದ. ನಾನು ಯಾರನ್ನಾದರೂ ಪರೀಕ್ಷಿಸುತ್ತಿದ್ದೇನೆ ಎಂದರೆ ನೀನು ನನ್ನ ಗುಪ್ತ ಉದ್ದೇಶಕ್ಕಾಗಿ ಆಯ್ಕೆಯಾಗಿರುವೆ ಎಂದರ್ಥ ಮಗು. ನೀನು ನನ್ನ ಮುದ್ದಿನ ಮಗುವಾಗಿರುವೆ ಹಾಗೂ ನನ್ನ ವಿಶೇಷವಾದ ಗಮನದಲ್ಲಿರುವೆ ಕಂದ. ನಿನ್ನ ಜೀವನದಲ್ಲಿ ಒಂದು ಸಕಾರಾತ್ಮಕತೆಯ ಒಂದು ವಿಶೇಷವಾದ ಪ್ರೇರಣೆ ಸಿಗುತ್ತದೆ. ನಿನ್ನ ಸಮಸ್ತ ಅನುಭವಗಳಿಗೆ ಒಂದು ಹೊಸ ದಾರಿ ತೋರಿಸುತ್ತೇನೆ. ಮಗು, ನಾನು ನಿನಗೆ ಒಂದು ಬಹಳ ದೊಡ್ಡ ಸಂಕೇತ ಕೊಡುತ್ತಿದ್ದೇನೆ. ನಿನ್ನ ಜೀವನದಲ್ಲಿ ಒಂದು ದೊಡ್ಡ ಪರಿವರ್ತನೆಯಾಗಲಿದೆ ಕಂದ. ನೀನು ಸೌಭಾಗ್ಯಶಾಲಿಯಾಗಿರುವೆ. ನಿನ್ನ ಜೀವನದಲ್ಲಿ ನೀನು ಬಯಸಿದ ಒಂದು ಹೊಸ ಅವಕಾಶದ ಬಾಗಿಲು ತೆರೆದುಕೊಳ್ಳುತ್ತದೆ. ನಿನ್ನ ಪ್ರಾಮಾಣಿಕ ಶ್ರಮ ಹಾಗೂ ನಿನ್ನ ನಿಷ್ಠೆಗೆ ನಿನಗೆ ಒಂದು ಬಹಳ ದೊಡ್ಡ ಸಫಲತೆಯ ಮಾರ್ಗ ತೆರೆದುಕೊಳ್ಳುತ್ತಿದೆ. ನನ್ನ ಕೃಪೆಯಿಂದ ನಿನ್ನ ಸಫಲತೆ ಸುನಿಶ್ಚಿತಗೊಳಿಸಿರುವೆ ಕಂದ. ಯಾವುದಕ್ಕಾಗೂ ಹೆದರಬೇಡ, ಚಿಂತಿಸಬೇಡ. ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಎನ್ನುವ ದೃಢವಾದ ನಿರ್ಧಾರದೊಂದಿಗೆ ಮುಂದೆ ಸಾಗು. ಜೊತೆಯೇ ನಾನಿದ್ದೇನೆ. ನಿನ್ನ ಬೆನ್ನ ಹಿಂದೆ ನಿಂತು ಕೆಲವರು ಆಡಿಕೊಳ್ಳುತ್ತಿದ್ದಾರೆ, ನಿನ್ನಿಂದ ಯಾವುದೇ ರೀತಿ ಸಾಧನೆಯಾಗುವುದಿಲ್ಲ ಎಂದು ನಗುತ್ತಿದ್ದಾರೆ. ಮಗು, ನಗುವವರನ್ನ ಆಡಿಕೊಳ್ಳುವವರನ್ನ ಹಿಂದೆ ಬಿಟ್ಟು ಅವರನ್ನ ತಿರುಗಿ ನೋಡುವ ಪ್ರಯತ್ನ ಮಾಡದೆ ನಿನ್ನ ಗುರಿಯ ಕಡೆಗೆ ಸಾಗುವ ಪ್ರಾಮಾಣಿಕ ಪ್ರಯತ್ನ ಮಾಡು. ಏಕೆಂದರೆ ನಿನ್ನ ಸಾಯಿ ನಿನ್ನ ಜೊತೆಗಿದ್ದಾರೆ ಕಂದ. ಇಂತಹ ಜನರ ಅವಮಾನ ನಿಂದನೆಗಳಿಂದ ನೀನೆಂದಿಗೂ ಹೆದರಬಾರದು. ಅವರ ಮಾತುಗಳೇ ನಿನ್ನ ಛಲವಾಗಬೇಕು, ವಿಶ್ವಾಸವಾಗಬೇಕು. ದೃಢವಾದ ನಿರ್ಧಾರದೊಂದಿಗೆ, ಬಲವಾದ ಭರವಸೆಯೊಂದಿಗೆ ಮುಂದೆ ಸಾಗು. ನಿನ್ನ ಫಲ ನಿನಗಾಗಿಯೇ ಸುನಿಶ್ಚಿತಗೊಳಿಸಿರುವೆ. ನನ್ನ ದಿವ್ಯ ಶಕ್ತಿಗಳು ನಿನ್ನ ಮಾರ್ಗದರ್ಶನ ಮಾಡುತ್ತಿವೆ. ನಿನ್ನ ಕರ್ಮಗಳು ಮೊದಲಿಗಿಂತಲೂ ಅಧಿಕ ಶ್ರೇಷ್ಠವಾಗಿವೆ ಕಂದ. ಅದಕ್ಕೆ ತಕ್ಕ ಹಾಗೆ ಫಲ ಸಿದ್ಧವಾಗಿದೆ. ನಿನ್ನ ಜೀವನದ ಒಂದೊಂದೇ ಕಠಿಣತೆಗಳು ದೂರವಾಗುತ್ತವೆ. ಯಾವ ಸಮಸ್ಯೆಗಳು ನಿನ್ನನ್ನ ಯಶಸ್ಸಿನ ಕಡೆ ಹೋಗದಂತೆ ತಡೆಯುತ್ತಿದ್ದವು, ಆ ಸಮಸ್ಯೆಗಳನ್ನ, ಆ ಅಡ್ಡಿ ಆತಂಕಗಳನ್ನ ನಾನು ದೂರ ಮಾಡಿದ್ದೇನೆ. ನೀ ನಡೆಯುತ್ತಿರುವ ದಾರಿಯನ್ನ ಸ್ವಯಂ ನಾನೇ ಸ್ವಚ್ಛಗೊಳಿಸಿದ್ದೇನೆ ಕಂದ. ಯಾವುದಕ್ಕಾಗೂ ಹೆದರಬೇಡ, ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಕನಸುಗಳು ಈಡೇರುತ್ತವೆ. ನೀನಂದುಕೊಂಡಂತೆ ನಿನ್ನ ಮಕ್ಕಳ ಭವಿಷ್ಯ ರೂಪುಗೊಳ್ಳುತ್ತದೆ. ಏಕೆಂದರೆ ಆ ಮಕ್ಕಳಿಗೆ ನೀನೇ ಪ್ರೇರಣೆಯಾಗಿರುವೆ ಕಂದ. ನಿನ್ನಲ್ಲಿ ಒಳ್ಳೆಯ ಉದ್ದೇಶದ ಶ್ರೇಷ್ಠ ಕರ್ಮಗಳಾಗುತ್ತಿವೆ ಎಂದರೆ ನಿನ್ನನ್ನೇ ಅನುಕರಣೆ ಮಾಡುವ ನಿನ್ನ ಮಕ್ಕಳ ಭವಿಷ್ಯ ನೀನು ರೂಪಿಸಿದಂತೆಯೇ ಆಗುತ್ತಿದೆ ಕಂದ.
ನಿನ್ನ ಜೀವನದಲ್ಲಿ ಸುಖ ಶಾಂತಿಯ ಜೊತೆಗೆ ಸಮೃದ್ಧಿಯೂ ಸಿಗುತ್ತದೆ. ನಿನ್ನ ಜೀವನದ ಒಂಟಿತನ ಒಂದು ಒಳ್ಳೆಯ ಜೀವನದೊಂದಿಗೆ ಪರಿಪೂರ್ಣಗೊಳ್ಳುತ್ತದೆ ಮಗು. ನಿನ್ನ ಕರುಣೆ, ನಿನ್ನ ದಯೆ, ನಿನ್ನ ಪ್ರೇಮ ತುಂಬಿದ ಮನಸ್ಸು ಕಂಡು ನಾನು ಪ್ರಸನ್ನನಾಗಿರುವೆ ಕಂದ. ನಿನ್ನಲ್ಲಿರುವ ನಿಜವಾದ ವ್ಯಕ್ತಿತ್ವದ ಗುಣವನ್ನ ಈ ಸಮಯದಲ್ಲಿ ನೀನು ಅರಿತು ನಡೆಯುತ್ತಿರುವೆ. ಈ ನಿನ್ನ ನಡಿಗೆಯನ್ನ ಕಂಡು ನಾನು ಸಂತೋಷಗೊಂಡಿರುವೆ. ನನ್ನ ಸಂತೋಷಕ್ಕೆ ಕಾರಣನಾಗಿರುವ ನಿನ್ನ ಜೀವನವನ್ನ ಸಮೃದ್ಧಗೊಳಿಸುತ್ತೇನೆ. ಹಾಗೆ ನನ್ನ ಕೃಪೆ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಸದಾ ಇರುತ್ತದೆ ಕಂದ. ನನ್ನ ಮಾರ್ಗದರ್ಶನ ನಿನ್ನ ಜೊತೆಯೇ ಸಾಗುತ್ತಿದೆ. ಸಾಯಿ ಎನ್ನುವ ಸ್ಮರಣೆಯಲ್ಲೇ ಸದಾ ನಾನು ನಿನ್ನ ಜೊತೆಗಿರುವ ಅನುಭವ, ಅನುಭೂತಿ ಮೂಡುತ್ತದೆ. ನಿನಗೆ ಬೇಕಾದಾಗಲೆಲ್ಲ ನನ್ನ ಸಹಾಯ, ನನ್ನ ರಕ್ಷಣೆ, ನನ್ನ ಮಾರ್ಗದರ್ಶನ ನಿರಂತರವಾಗಿ ನಿನಗೆ ಸಿಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ ಮಗು. ನಾನು ನಿನ್ನ ಎಲ್ಲ ಸಮಯದಲ್ಲೂ ಎಲ್ಲ ಪರಿಸ್ಥಿತಿಗಳಲ್ಲೂ ನಿನ್ನ ಜೊತೆಗೇ ಇರುವೆ ಕಂದ. ನಿನ್ನ ಜೀವನ ಒಂದು ವಿಶೇಷವಾದ ಬೆಳಕಿನೊಂದಿಗೆ ಸಾಗುತ್ತಿದೆ. ಹಿರಿಯರಿಗೆ ಹಾಗೂ ನಿನ್ನ ತಂದೆ ತಾಯಿಗೆ ನೀನು ನೀಡುತ್ತಿರುವ ಗೌರವ, ಆದರ, ಪ್ರೇಮ ಮರಳಿ ನಿನ್ನನ್ನೇ ಭವಿಷ್ಯತ್ತಲ್ಲಿ ಸೇರುತ್ತದೆ ಕಂದ. ಹಾಗೆ ನಿನ್ನ ವ್ಯಕ್ತಿತ್ವವನ್ನ ಸುಧಾರಿಸಿ ನಿನ್ನ ಭವಿಷ್ಯವನ್ನ ರೂಪಿಸಿಕೊಡುತ್ತದೆ ಮಗು. ಮಧ್ಯದಲ್ಲಿ ನಿಂತಿರುವ ನಿನ್ನ ಕಾರ್ಯಗಳನ್ನ ಹಾಗೆ ನಿನ್ನ ಪ್ರಾಮಾಣಿಕ ಪ್ರಯತ್ನದ ಗೆಲುವನ್ನ ನಾನು ಸಿದ್ಧಗೊಳಿಸಿದ್ದೇನೆ ಕಂದ. ನನ್ನ ಮಾರ್ಗದರ್ಶನದಲ್ಲಿ ಸಾಗುತ್ತಿರುವ ನಿನ್ನ ಜೀವನ ಪರಿಪೂರ್ಣವಾದ ವಿಶೇಷತೆಯನ್ನ ಪಡೆದುಕೊಳ್ಳುತ್ತದೆ. ಯಾವುದೇ ವಿಚಾರದಲ್ಲೂ ನಿನಗೆ ಗೆಲುವು ಬೇಕೆಂದರೆ, ಒಳಿತು ಬೇಕೆಂದರೆ ಪ್ರಾಮಾಣಿಕ ಪ್ರಯತ್ನ ಮಾಡು, ನನ್ನ ಚಿಂತನೆ ಮಾಡು. ಖಂಡಿತ ನಿನ್ನ ಶ್ರದ್ಧೆ ಹಾಗೂ ನಿನ್ನ ನಿಷ್ಠೆಯ ಪ್ರಯತ್ನದಲ್ಲಿ ನಾನೇ ಗೆಲುವಾಗಿ ಬರುತ್ತೇನೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಮೂರು ದಿನಗಳ ಒಳಗೆ ನಿನ್ನ ಒಂದು ಇಚ್ಛೆ ಪೂರ್ಣಗೊಳ್ಳುತ್ತದೆ. ನೀನು ಸಾಧನೆ ಮಾಡಬೇಕೆಂದಿರುವ ಕಾರ್ಯಗಳಲ್ಲಿ ಜಯ ಸಿಗುತ್ತದೆ ಕಂದ. ಬಹಳ ವರ್ಷಗಳಿಂದ ಒಂದು ನೋವಿನಿಂದ ನರಳುತ್ತಿರುವೆ. ಆ ನೋವನ್ನ ನನ್ನ ಪಾದಗಳಿಗೆ ಸಮರ್ಪಣೆ ಮಾಡು. ಪೂರ್ಣ ಪ್ರಮಾಣದಲ್ಲಿ ನಂಬಿಕೆ ಇಟ್ಟು ಮುಂದೆ ಸಾಗು. ಖಂಡಿತವಾಗಿಯೂ ಆ ಸಂಪೂರ್ಣ ನೋವಿನ ಭಾರವನ್ನ ನಾನು ತೆಗೆದುಕೊಳ್ಳುತ್ತೇನೆ. ನೀನು ದಿನನಿತ್ಯ ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ ಎನ್ನುವ ಆತ್ಮವಿಶ್ವಾಸದಿಂದ ನಿನ್ನ ದಿನವನ್ನ ಶುರು ಮಾಡುತ್ತೀಯ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆಯೇ ನಾನು ಪ್ರತಿಫಲಗಳನ್ನ ಸಿದ್ಧಪಡಿಸುತ್ತಿದ್ದೇನೆ. ಯಾವುದಕ್ಕೂ ಹೆದರಬೇಡ. ನಿನ್ನ ಜೊತೆ ನಿನ್ನ ಸಾಯಿ ಖಂಡಿತವಾಗಿಯೂ ಇದ್ದಾರೆ ಕಂದ. ಇನ್ನಷ್ಟು ನಿನ್ನ ಕರ್ಮಗಳನ್ನ ಉತ್ತಮಗೊಳಿಸುತ್ತಾ ಮುಂದೆ ಸಾಗು. ನೆಮ್ಮದಿ ತುಂಬಿದ ಜೀವನ ನಿನ್ನ ಎದುರು ನೋಡುತ್ತಿದೆ ಮಗು. ನಿನ್ನ ನಂಬಿಕೆಗೆ ಅರ್ಹರಾದ ವ್ಯಕ್ತಿಗಳನ್ನ ಗುರುತಿಸು, ಗೌರವಿಸು. ಹಾಗೆ ನಿನ್ನ ನಂಬಿಕೆಗೆ ಅರ್ಹರಲ್ಲದ ವ್ಯಕ್ತಿಗಳನ್ನ ನಿನ್ನಿಂದ ಕೊಂಚ ದೂರವೇ ಇಡು. ಇದುವೇ ನಿನಗೆ ಒಳಿತು ಕಂದ. ಕೆಲವು ಬಾರಿ ನಿನಗೆ ಮುಂದೆ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಎನ್ನುವ ಗೊಂದಲ ಮೂಡುತ್ತದೆ. ಅಂತಹ ಸಮಯದಲ್ಲಿ ನನ್ನ ಸ್ಮರಣೆ ಮಾಡು. ಅದೇ ನಾನು ನಿನ್ನ ಕೈ ಹಿಡಿದು ನಡೆಸುವ ಸರಿಯಾದ ಸಮಯವಾಗಿರುತ್ತದೆ ಕಂದ. ನೀನು ಪರಿಪೂರ್ಣವಾಗಿ ನನ್ನ ಪಾದಗಳ ಮೇಲೆ ಶರಣಾದ ಕ್ಷಣವೇ ನಾನು ನಿನ್ನ ಕೈ ಹಿಡಿದು ನಡೆಸುವ ಪರಿಪೂರ್ಣತೆಯ ಭಾರವನ್ನ ತೆಗೆದುಕೊಳ್ಳುತ್ತೇನೆ. ನಿಶ್ಚಿಂತೆಯಿಂದ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಾನು ನಿನಗೆ ಸಹಾಯ ಮಾಡುವ ಸಮಯವೇ ಇದಾಗಿದೆ ಕಂದ. ನಿನ್ನ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರ ಏಳು ದಿನಗಳ ಒಳಗೆ ಆಗುತ್ತದೆ. ನೀನು ಬಹಳ ದಿನಗಳಿಂದ ಬಯಸುತ್ತಿರುವ ಅತ್ಯಂತ ವಿಶೇಷವಾದ ಚಮತ್ಕಾರವೇ ಆಗುತ್ತದೆ ಕಂದ.
ನನ್ನ ಮಂದಿರಕ್ಕೆ ಬಂದು ಆಗಾಗ ನನ್ನನ್ನ ಭೇಟಿ ಮಾಡು. ಇದರಿಂದ ನಿನ್ನ ಮನಸ್ಸಿನಲ್ಲಿರುವ ನಕಾರಾತ್ಮಕತೆ ದೂರವಾಗುತ್ತದೆ. ಸಕಾರಾತ್ಮಕ ವಿಚಾರಗಳು, ಸಕಾರಾತ್ಮಕ ಉದ್ದೇಶಗಳು ನಿನ್ನಲ್ಲಿ ಪರಿಪೂರ್ಣಗೊಳ್ಳುತ್ತವೆ. ಇದರಿಂದ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚುತ್ತದೆ. ಸಮೃದ್ಧಿ ನಿನ್ನನ್ನು ಆವರಿಸುತ್ತದೆ. ಎಲ್ಲ ಒಳ್ಳೆಯದು ನಿನ್ನ ಕಡೆ ಆಕರ್ಷಣೆಯಾಗುತ್ತದೆ ಕಂದ. ನನ್ನ ದೃಷ್ಟಿ ನಿನ್ನ ಮೇಲೆ ಬಿದ್ದ ತಕ್ಷಣವೇ ನಿನ್ನಲ್ಲಿರುವ ನಕಾರಾತ್ಮಕತೆ ದೂರವಾಗುತ್ತದೆ. ನಿನ್ನ ಮೇಲೆ ಬೀರಿದ ಕೆಟ್ಟ ಜನರ ದೃಷ್ಟಿ ಕೂಡ ನಿವಾರಣೆಯಾಗುತ್ತದೆ. ಭರವಸೆ ಇಟ್ಟು ನನ್ನ ಪಾದಗಳಿಗೆ ಶರಣಾಗು. ಖಂಡಿತವಾಗಿಯೂ ನೀನಂದುಕೊಂಡಂತೆ ನಿನ್ನ ಜೀವನ ಸಂಪೂರ್ಣವಾಗಿ ಬದಲಾಗುತ್ತದೆ. ಬಾಬಾ, ಹಿಂದೆ ನನ್ನಿಂದ ಕೆಲವು ತಪ್ಪುಗಳಾಗಿವೆ ಎಂದು ನೀನು ನನ್ನ ಬಳಿ ಬಂದು ಅಳುತ್ತಾ ಪ್ರಾರ್ಥಿಸಿದ್ದೀಯ, ಕ್ಷಮೆಯನ್ನ ಯಾಚಿಸಿದ್ದೀಯ, ಪಶ್ಚಾತ್ತಾಪ ಪಟ್ಟಿದ್ದೀಯ. ಖಂಡಿತವಾಗಿಯೂ ನಿನ್ನ ತಪ್ಪನ್ನ ನಾನು ಕ್ಷಮಿಸಿದ್ದೇನೆ. ನಿನ್ನ ಪಶ್ಚಾತ್ತಾಪವನ್ನ ನಾನು ಸ್ವೀಕರಿಸಿದ್ದೇನೆ. ಮುಂದೆ ನಿನ್ನಿಂದ ಯಾವುದೇ ರೀತಿ ತಪ್ಪುಗಳಾಗುವುದಿಲ್ಲ. ಆ ರೀತಿ ನಾನು ರಕ್ಷಣೆ ನೀಡುತ್ತೇನೆ, ಮಾರ್ಗದರ್ಶನ ಮಾಡುತ್ತೇನೆ. ಮಗು, ನಿನಗಾಗಿ ಒಂದು ಮುಚ್ಚಿದ ಬಾಗಿಲು ತೆಗೆಯುತ್ತದೆ ಕಂದ. ನೀನು ಸೌಭಾಗ್ಯಶಾಲಿಯಾಗಿರುವೆ. ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯಾಗುವ ಸಮಯ ಬಂದಿದೆ. ನಿನ್ನ ಜೀವನದಲ್ಲಿ ಒಂದು ವಿಶೇಷವಾದ ವ್ಯಕ್ತಿಯಿಂದ ಸಹಾಯ ಸಿಗುತ್ತದೆ. ನಿನ್ನ ಮಕ್ಕಳ ಜೀವನದಲ್ಲಿರುವ ಕೆಲವು ಕೊರತೆಗಳನ್ನ ನಾನು ದೂರ ಮಾಡುತ್ತೇನೆ. ಅವರ ಆರೋಗ್ಯವನ್ನ ನಾನು ಕಾಪಾಡುತ್ತೇನೆ. ಅವರ ಮಾರ್ಗದರ್ಶನವಾಗಿ ನಾನೇ ಅವರ ಮುಂದಿರುತ್ತೇನೆ. ರಕ್ಷಣೆಯಾಗಿ ನಿನ್ನ ಮಕ್ಕಳ ಬೆನ್ನ ಹಿಂದೆ ಸದಾ ಇರುತ್ತೇನೆ. ನಾನು ನಿನಗೆ ಮಾತು ಕೊಡುತ್ತಿದ್ದೇನೆ ಎಂದರೆ ನನ್ನ ಮಾತುಗಳನ್ನ ನಾನೆಂದಿಗೂ ತಪ್ಪುವುದಿಲ್ಲ ಕಂದ. ನೀನು ಶ್ರೇಷ್ಠವಾದ ಕರ್ಮಗಳೊಂದಿಗೆ ಒಳ್ಳೆಯ ಉದ್ದೇಶವನ್ನ ಹೊಂದಿ ಜೀವನ ನಡೆಸುತ್ತಿದ್ದೀಯ ಎಂದರೆ ಅದಕ್ಕೆ ಪ್ರತಿಯಾಗಿ ನಾನು ನಿನ್ನ ಜೀವನವನ್ನ ಸುಧಾರಿಸುತ್ತೇನೆ. ನಿನ್ನ ಮಕ್ಕಳ ಭವಿಷ್ಯವನ್ನ ರೂಪಿಸಿಕೊಡುತ್ತೇನೆ. ನಿನ್ನ ಜೀವನದಲ್ಲಿ ನಿನ್ನ ಕೆಲವು ಹಿತಶತ್ರುಗಳಿಂದಲೇ ನಿನಗೆ ತೊಂದರೆಯಾಗುವ ಸಾಧ್ಯತೆ ಇದೆ ಮಗು. ನಾನು ಆ ಸೂಚನೆಗಳನ್ನ ಹಂತ ಹಂತವಾಗಿ ಕೊಡುತ್ತೇನೆ. ಅದಕ್ಕೆ ತಕ್ಕ ಹಾಗೆ ಸೂಚನೆಗಳನ್ನ ಗಮನಿಸಬೇಕು. ಅವರಿಂದ, ಅವರ ಮಾತುಗಳಿಂದ ಸ್ವಲ್ಪ ದೂರವೇ ಉಳಿಯಬೇಕು. ಈ ಜಗತ್ತಿನಲ್ಲಿ ಅನೇಕ ರೀತಿಯ ಹೋರಾಟಗಳಿದ್ದೇ ಇರುತ್ತವೆ ಮಗು. ಯಾವುದಕ್ಕಾಗಿಯೂ ಹೆದರಬೇಡ. ನಿನ್ನ ಸಾಯಿ ನಿನ್ನ ಜೊತೆಗಿದ್ದಾರೆ. ಈ ಜಗತ್ತು ಬಹುಪಾಲು ನಿನಗೆ ಕಠೋರತೆಯಿಂದ ಕಾಣಬಹುದು. ನಿನ್ನ ಶ್ರೇಷ್ಠವಾದ ಉತ್ತಮ ಕರ್ಮಗಳು ಈ ಜಗತ್ತನ್ನ ನಿನಗೆ ಅತಿ ಸುಂದರವಾಗಿ ಕಾಣಿಸುವಂತೆ ಮಾಡುತ್ತವೆ. ಅದಕ್ಕೆ ಸುಂದರ ಸಾಕ್ಷಿಯಾಗಿ ನನ್ನ ಕ್ಷಮೆ ನಿನಗೆ ಸಿಕ್ಕಿದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಹಿಂದೆ ನಿನ್ನಿಂದಲೂ ಕೆಲವು ತಪ್ಪುಗಳಾಗಿವೆ. ನೀನು ಕೂಡ ಕೆಲವರಿಗೆ ತೊಂದರೆಯನ್ನ ಕೊಟ್ಟಿದ್ದೀಯ. ಹಾಗೆ ಕೆಲವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡು ಜೀವನದಲ್ಲಿ ಸೋಲನ್ನ ಕಂಡಿದ್ದೀಯ. ಆ ಎಲ್ಲ ತಪ್ಪುಗಳ ಅರಿವು ನಿನಗೀಗಾಗಿದೆ. ಅದಕ್ಕಾಗಿ ನನ್ನ ಪಾದದ ಬಳಿ ಬಂದು ಕ್ಷಮೆಯನ್ನ ಯಾಚಿಸಿದ್ದೀಯ, ಪಶ್ಚಾತ್ತಾಪವನ್ನ ಪಟ್ಟಿದ್ದೀಯ. ಖಂಡಿತವಾಗಿಯೂ ನಾನು ನಿನ್ನನ್ನ ಕ್ಷಮಿಸಿದ್ದೇನೆ, ಪಶ್ಚಾತ್ತಾಪವನ್ನ ಸ್ವೀಕರಿಸಿದ್ದೇನೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ವ್ಯಕ್ತಿತ್ವವನ್ನ, ನಿನ್ನ ಜೀವನವನ್ನ ಬದಲಾಯಿಸುತ್ತಿದ್ದೇನೆ. ನಿನ್ನ ಭವಿಷ್ಯವನ್ನ ಸುಂದರವಾಗಿ ರೂಪಿಸಿಕೊಡುವ ಸಂಪೂರ್ಣ ಭಾರವನ್ನ ನಾನು ಭರಿಸಿದ್ದೇನೆ. ನಿನ್ನ ಮೇಲೆ ನನಗೆ ಪೂರ್ಣ ಪ್ರಮಾಣದಲ್ಲಿ ನಂಬಿಕೆ ಇದೆ ಕಂದ.
ನೀನು ನನ್ನ ಆಯ್ಕೆಯಾಗಿರುವೆ. ನಿನಗೆ ಎಲ್ಲವೂ ಶುಭವಾಗುತ್ತದೆ. ನಿನಗಾಗಿ ಏನಾದರೂ ಮಾಡಿಕೊಳ್ಳುವ ಸಮಯವೇ ಇದಾಗಿದೆ ಕಂದ. ಯಾವುದಕ್ಕಾಗಿಯೂ ಯಾರಿಗಾಗಿಯೂ ಹೆದರಬೇಡ. ಒಂದು ದಿನ ನಿನ್ನ ಜೀವನದಲ್ಲಿ ನಿನ್ನ ಅದೃಷ್ಟ ಬಂದೇ ಬರುತ್ತದೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ಸಾಗುತ್ತಿರುವೆ, ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತಿರುವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಒಂದು ಅದೃಷ್ಟದ ಗಳಿಗೆ ಬರುವ ಸಮಯವೇ ಇದಾಗಿದೆ. ನಿನ್ನ ಮನೆಯಲ್ಲಿ ಆದಷ್ಟು ಬೇಗನೆ ಒಂದು ಶುಭ ಕಾರ್ಯ ನಡೆಯುತ್ತದೆ. ಹಾಗೆ ಒಂದು ಪುಟ್ಟ ಮಗುವಿನ ಆಗಮನವೂ ಆಗುತ್ತಿದೆ. ನೀನು ನನ್ನಲ್ಲಿ ಪ್ರಾರ್ಥನೆ ಇಟ್ಟಿದ್ದೀಯ. ಆ ಪ್ರಾರ್ಥನೆಗೆ ತಕ್ಕ ಹಾಗೆ ನಿನ್ನ ಮಡಿಲನ್ನ ತುಂಬಿಸುತ್ತಿರುವೆ. ನನ್ನ ಆಶೀರ್ವಾದವನ್ನ ಸ್ವೀಕರಿಸು. ದೃಢವಾದ ನಂಬಿಕೆಯೊಂದಿಗೆ ನನ್ನ ಚಿಂತನೆ ಮಾಡುತ್ತಾ ನನ್ನ ಪಾದಗಳಿಗೆ ಶರಣಾಗು. ಖಂಡಿತವಾಗಿಯೂ ನೀನು ಬಯಸಿದ ಕನಸು ನನಸಾಗುತ್ತದೆ. ನೀನು ಇಚ್ಛಿಸಿದ ಇಚ್ಛೆ ಪೂರ್ಣಗೊಳ್ಳುತ್ತದೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಮನಸ್ಸಿನಲ್ಲಿರುವ, ನಿನ್ನ ದೇಹದಲ್ಲಿರುವ ಅನೇಕ ರೀತಿಯ ಕೊರತೆಗಳನ್ನು ನಾನು ದೂರ ಮಾಡಿದ್ದೇನೆ ಕಂದ. ಈಗ ನಿನ್ನ ಗೆಲುವು ಸುನಿಶ್ಚಿತವಾಗಿದೆ. ನೀನು ಆರೋಗ್ಯವಾಗಿದ್ದೀಯಾ. ನೀನು ಎಲ್ಲವನ್ನ ಪಡೆದುಕೊಳ್ಳಲು ಯೋಗ್ಯನಾಗಿರುವೆ. ಆ ಯೋಗ್ಯತೆಯನ್ನ ಸಂಪಾದನೆಯನ್ನ ಮಾಡಿರುವೆ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಫಲಗಳು ಸಿದ್ಧಗೊಂಡಿವೆ. ನಿನ್ನ ಜೀವನವನ್ನ ಪ್ರವೇಶ ಮಾಡುತ್ತಿವೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.